Hi friends, welcome to our channel. ಇವತ್ತಿನ ರೆಸಿಪಿ ನಮ್ಮ ಉತ್ತರ ಕರ್ನಾಟಕ ಸೈಡ್ ಸ್ಪೆಷಲ್ ಆಗಿರುವಂಥ ಅಡುಗೆನೇ ಅಂತ ಹೇಳ್ಬೋದ್ರಿ. ಇದನ್ನು ಹುಗ್ಗಿ ಹುಗ್ಗಿನ ಯಾವ ರೀತಿಯಲ್ಲಿ ಮಾಡ್ಕೊಳ್ಳೋದು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ರೀ. ಬನ್ನಿರಿ ನೋಡ್ಕೊಳ್ಳೋಣ. ಮೊದಲಿಗೆ ನಾನು ಒಂದು ಕಪ್ ಆಗುವಷ್ಟು ಹುಗ್ಗಿ ಅಕ್ಕಿನ ತೆಗೆದುಕೊಂಡು ನೀರಲ್ಲಿ ಚೆನ್ನಾಗಿ ತೊಳ್ಕೊತೀನಿ ರೀ. ತೊಳ್ಕೊಂಡು ಮತ್ತು ಅದಕ್ಕೆ ಎರಡು ಕಪ್ ಆಗುವಷ್ಟು ನೀರನ್ನು ಹಾಕಿ ರಾತ್ರಿನೇ ನೆನೆ ಇಡ್ತೀನಿ ರೀ. ಹತ್ತು ಗಂಟೆಗಳ ಕಾಲ ನೆನೆ ಇಡ್ತೀನಿ ರೀ. ಯಾಕಂದರೆ ಹುಗ್ಗಿ ಕುದ್ದ ಮೇಲೆ ಕಾಳು ಕಾಳಾಗಿ ಉಳಿಬಾರ್ದು ಅಂಥೇಳಿ ಈ ಥರ ನೆನೆ ಇಡ್ತೀವಿ ರೀ. ನೋಡಿರಿ, ಇವಾಗ ಹತ್ತು ಗಂಟೆ ಆಗೈತ್ರಿ, ಮುಂಜಾನೆ ಆಗೈತಿ. ನೋಡಿರಿ ಎಷ್ಟು ಚಂದ ನೆಂದಾವ್ರಿ ಹುಗ್ಗಿ. ಇವಾಗ ಕುಕ್ಕರ್ಗೆ ಹಾಕ್ಕೊಂಡು ನಾನು ನೀರು ಹೆಚ್ಚಿಗೆನೇ ಇಟ್ಕೊಳ್ತೀನಿ ರೀ. ಯಾಕಂದರೆ ಹುಗ್ಗಿ ಕುದಿಯೋದು ತುಂಬ ಲೇಟ್ ಆಗುತ್ತೆ ರೀ. ಹಾಗಾಗಿ ಒಂದು ಕಪ್ ಹುಗ್ಗಿಗೆ ಸುಮಾರು ಆರು ಕಪ್ ಆಗುವಷ್ಟು ನೀರನ್ನು ಇಟ್ಕೊಂಡು ಎಂಟು ವಿಜಿಲ್ ತಗೊಳ್ತೀನಿ ರೀ. ಇವಾಗ ನೋಡಿರಿ ಹುಗ್ಗಿ ಎಷ್ಟು ಚಂದ ಕುದ್ದೈತ್ರಿ. ಸಾರಿ ಫ್ರೆಂಡ್ಸ್, ಹುಗ್ಗಿ ಮುಗುಚ್ಕೊಳ್ಳುವಾಗ ವಿಡಿಯೋ ಆಫ್ ಆಗಿತ್ತು ರೀ, ಹಾಗಾಗಿ ತೋರಿಸಲು ಆಗಲಿಲ್ಲ ರೀ. ಇವಾಗ ನಾನು ಒಂದು ಕಪ್ ಹುಗ್ಗಿಗೆ ಒಂದು ಕಪ್ ಬೆಲ್ಲ ತೊಗೊಳ್ತೀನಿ ರೀ. ಅದು ಸಮ ಸಮವಾಗಿ ತೊಗೊಂಡ್ರೆ ಟೇಸ್ಟು ತುಂಬ ಸಖತ್ತಾಗಿರುತ್ತೆ ರೀ. ಈ ಕಡೆ ಹುಗ್ಗಿ ಮತ್ತು ಬೆಲ್ಲ ಕುದಿಯೋಕೆ ಇಟ್ಟು ನಂತರ ಈ ಕಡೆ ಒಂದು ಪಾತ್ರೆಯೊಳಗೆ ತುಪ್ಪನ ಹಾಕ್ಕೊಂಡು ಗೋಡಂಬಿ, ಬಾದಾಮಿ ಮತ್ತು ಒಣದ್ರಾಕ್ಷಿನ ಚೆನ್ನಾಗಿ ತುಪ್ಪದಲ್ಲಿ ಫ್ರೈ ಮಾಡಿಕೊಂಡು ಈ ಹುಗ್ಗಿಯೊಳಗೆ ಹಾಕ್ಕೊಳ್ತೀನಿ ರೀ. ಅದಾದ ಮೇಲೆ ಇದಕ್ಕೆ ಏಲಕ್ಕಿ ಪುಡಿನ ಹಾಕ್ಕೊಳ್ತೀನಿ ರೀ. ಸುಮಾರು ಮೂರು ಅಥವಾ ನಾಲ್ಕು ಆಗುವಷ್ಟು ಏಲಕ್ಕಿ ತೊಗೊಳ್ರಿ. ತಗೊಂಡು ಚೆನ್ನಾಗೆ ಕುಟ್ಕೊಂಡು ಪುಡಿ ಮಾಡಿಕೊಂಡು ಇದಕ್ಕೆ ಹಾಕ್ಕೊಳ್ತೀನಿ ರೀ. ಹಾಗೆ ಗಸಗಸೆ ಕೂಡ ಒಂದು ಸ್ಪೂನ್ದಷ್ಟು ಹಾಕ್ಕೊಂಡೀನಿ ರೀ. ನಂತರ ಇದಕ್ಕೆ ತುರಿದ ಕೊಬ್ಬರಿ ಕೂಡ ಮೂರು ಅಥವಾ ನಾಲ್ಕು ಟೇಬಲ್ ಸ್ಪೂನ್ದಷ್ಟು ಹಾಕ್ಕೊಂಡೀನಿ ರೀ. ಆಮೇಲೆ ಒಂದು ನಾಲ್ಕು ಬಿಸ್ಕಿಟ್ ನೀರಲ್ಲಿ ನೆನೆಯಿಟ್ಟು ಇದಕ್ಕೆ ಕಲಸಿ ಹಾಕ್ತೀನಿ ರೀ. ಇವಾಗ ಐದು ನಿಮಿಷ ಸಣ್ಣ ಉರಿ ಇಟ್ಟು ಕುದಿಸ್ಕೊಳ್ಳೋಣ ರೀ. ಇವಾಗ ಆಯಿತು ನೋಡಿರಿ, ಹುಗ್ಗಿ ಎಷ್ಟು ಚಂದ ರೆಡಿ ಆಗೈತ್ರಿ. ಬೇಕಿದ್ದರೆ ನೀವು ಇನ್ನೂ ಒಂದು ಸ್ಪೂನ್ ಕೂ ತುಪ್ಪ ಕೂಡ ಹಾಕ್ಕೊಳ್ಬೋದು ರೀ. ಬೇಕಿದ್ದರೆ ಇವಾಗ ಇದಕ್ಕೆ ಒಂದು ಕಪ್ ಹಾಲು ಹಾಕಿ ಐದು ನಿಮಿಷ ಕುದಿಸ್ಕೊಳ್ರಿ, ಹಾಲು ಹುಗ್ಗಿ ಆಗುತ್ತೆ ರೀ. ಸೈಡ್ಗೆ ಒಂದು ಕಪ್ಪಲ್ಲಿ ಹುಗ್ಗಿ ಹಾಕ್ಕೊಂಡು ಅದ್ರ ಮೇಲೆ ಹಾಲು ತುಪ್ಪ ಹಾಕ್ಕೊಂಡು ಕೂಡ ಉಣ್ಬೋದು ರೀ. ತುಂಬ ಟೇಸ್ಟಿಯಾಗಿರುತ್ತೆ ರೀ. ಈ ಹುಗ್ಗಿ ಹೆಲ್ದಿ ಫುಡ್ ಕೂಡ ಹೌದ್ರಿ. ಹಾಗೆ ನೈವೇದ್ಯಕ್ಕೂ ತುಂಬಾ ಉತ್ತಮವಾದ ಅಡುಗೆನೇ ಅಂತ ಹೇಳ್ಬೋದು ರೀ. ಹಾಗೆ ಇದನ್ನು ಸರ್ವಿಂಗ್ ಬೌಲಲ್ಲಿ ಹಾಕಿದ್ರೆ ಮುಗೀತು ಫ್ರೆಂಡ್ಸ್. ತುಂಬ ಟೇಸ್ಟಿಯಾಗಿ ಸಖತ್ತಾಗಿ ಬಂದೈತ್ರಿ. ನಿಮ್ಮ ಮನೆಯಲ್ಲೂ ಕೂಡ ಒಮ್ಮೆ ಈ ಥರದ ಹುಗ್ಗಿನ ಮಾಡ್ಕೊಳ್ರಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂದ್ಕೊಳ್ತೀನಿ ರೀ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿರಿ ಮತ್ತು ಅವರಿಗೂ ಕೂಡ ಸಬ್ಸ್ಕ್ರೈಬ್ ಮಾಡಲು ತಿಳಿಸಿ. ಹಾಗೆ ನಮ್ಮ ಚಾನಲನ್ನು ಪ್ರೋತ್ಸಾಹಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ ಫ್ರೆಂಡ್ಸ್. ಧನ್ಯವಾದಗಳು ರೀ.